ಜೂನ್ 19ರಿಂದ ನೇರ ನೇಮಕಾತಿ ಇದೆ. ಆ ಸಂದರ್ಶನ ನೀವು ಕೂಡ ಪಾಲ್ಗೊಳ್ಳಿ, ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ನೋಡೋಣ. ಎರಡನೇದು, ಸರ್ಕಾರಿ PU ಕಾಲೇಜುಗಳಲ್ಲಿ ಖಾಲಿ ಹುದ್ದೆಗಳಿದ್ದಾವೆ. ಆ ಖಾಲಿ ಹುದ್ದೆಗಳ ಸಂಪೂರ್ಣ ಮಾಹಿತಿಯನ್ನು ನೋಡೋಣ. ಜೊತೆಗೆ ಅನುದಾನಿತ, ಅನುದಾನರಹಿತ ಶಾಲಾ ಕಾಲೇಜುಗಳಲ್ಲಿ ಖಾಲಿ ಇರತಕ್ಕಂಥ ಶಿಕ್ಷಕರ ಹುದ್ದೆಗಳ ಬಗ್ಗೆ ಮಾಹಿತಿ ನೋಡೋಣ. ಯಾವ ರೀತಿ ಅರ್ಜಿ ಸಲ್ಲಿಸಬೇಕು ಅನ್ನೋದನ್ನು ಕೂಡ ನೋಡ್ತಾ ಹೋಗೋಣ, ಡೀಪ್ ಆಗಿ ನೋಡ್ತಾ ಹೋಗೋಣ. ಜೊತೆಗೆ 13,000 ಶಿಕ್ಷಕರ ನೇಮಕಾತಿ ಬಗ್ಗೆ ಒಂದು ಬಿಗ್ ಅಪ್ಡೇಟ್ ಇದೆ, ಅದರ ಬಗ್ಗೆ ಕೂಡ ನೋಡೋಣ. ಇನ್ನೊಂದು ವಿಷಯ, ಮೊರಾರ್ಜಿ ವಸತಿ ಶಾಲೆಗಳಲ್ಲಿ ಅತಿಥಿ ಶಿಕ್ಷಕರ ಹುದ್ದೆಗಳಿಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಸೊ ಅದ್ರ ಬಗ್ಗೆ ಕೂಡ ನೋಡ್ತಾ ಹೋಗೋಣ. ಸೊ ಎಲ್ಲವನ್ನ ಸವಿಸ್ತಾರವಾಗಿ ನೋಡ್ತಾ ಹೋಗೋಣ. I think ಒಂದು ಅರ್ಧ ಗಂಟೆ ಆಗ್ಬೋದು. ಸೊ ವಿಡಿಯೋನ ಕಂಪ್ಲೀಟ್ ನೋಡಿ, ಸಾಕಷ್ಟು ವಿಷಯಗಳು ನಿಮಗಾಗಿ ಕಾದಿವೆ. ಸೊ ಒನ್ ಬೈ ಒನ್ ನೋಡ್ತಾ ಹೋಗೋಣ. ಮೊದಲನೇದಾಗಿ ಅನುದಾನಿತ ಶಿಕ್ಷಣ ಸಂಸ್ಥೆ ಬಗ್ಗೆ ನೋಡೋಣ. ಅನುದಾನಿತ ಇದು ಒಂದೇ ಅಲ್ಲ, ಸಾಕಷ್ಟು ಅದಾವೆ. ಸ್ವಲ್ಪ ವಿಡಿಯೋನ ಕಂಪ್ಲೀಟಾಗಿ ನೋಡಿ, don't miss it. ಆದರ್ಶ ಶಿಕ್ಷಣ ಸಂಸ್ಥೆ ಶಾರದಾ ಪ್ರೌಢಶಾಲೆ ಹಲಗ ಅಂತ. ಸೊ ಇಲ್ಲಿ ಅನುದಾನಿತ ಶಾಲೆ ಇದು. ಇಲ್ಲಿ ಇಂಗ್ಲೀಷನ್ನ ತೃತೀಯ ಭಾಷೆಯಾಗಿ ಬೋಧಿಸಬೇಕು, ತೃತೀಯ ಭಾಷೆಯಾಗಿ ಬೋಧಿಸಬೇಕಾಗತ್ತೆ. BA B.Ed optional English ಇರಬೇಕು. ಆಮೇಲೆ ಇಲ್ಲಿ ಯಾವುದೇ ಮೀಸಲಾತಿ ಕೂಡ ಅನ್ವಯಿಸುವುದಿಲ್ಲ. ಅಲ್ಪಸಂಖ್ಯಾತರ ಶಾಲೆಯಾಗಿದೆ. ಜೊತೆಗೆ ಸ್ಯಾಲ್ರಿ ಕೂಡ ಚೆನ್ನಾಗಿದೆ. 54,175 ರೂಪಾಯಿಂದ 99,400 ರೂಪಾಯಿ ಅಂದ್ರೆ ಗೌರ್ಮೆಂಟ್ ಸ್ಯಾಲ್ರಿ ಇರುತ್ತೆ. ಸೊ ಇಲ್ಲೆಲ್ಲ ನೇಮಕಾತಿ ಅಂದ್ರೆ ಸರ್ಕಾರಿ ಸ್ಯಾಲ್ರಿ ಅಂದ್ರೆ 21 ದಿನಗಳೊಳಗೆ ನೀವು ಅರ್ಜಿಯನ್ನು ಸಲ್ಲಿಸಬೇಕಾಗತ್ತೆ. ಸೊ ಇನ್ನೊಂದು ಏನಪ್ಪಾ ಅಂತ ಕೇಳಿದ್ರೆ, 2,000 ರೂಪಾಯಿ ಬ್ಯಾಂಕ್ DDಯನ್ನು ತೆಗೆಸ್ಬೇಕು. ಯಾರ ಹೆಸರಲ್ಲೇ ತೆಗೆಸ್ಬೇಕು ಅಂತಂದ್ರೆ ಅಧ್ಯಕ್ಷರು ಆದರ್ಶ ಶಿಕ್ಷಣ ಸಂಸ್ಥೆ ಶಾರದಾ ಪ್ರೌಢಶಾಲೆ ಹಲಗ ಅಂತೇಳಿ. ಇದು ಎಲ್ಲಿ ಬರುತ್ತೆ ಅಂತಂದ್ರೆ ಬೆಳಗಾವಿಯಲ್ಲಿ ಬರುತ್ತೆ, ಬೆಳಗಾವಿ ಬರುತ್ತೆ. ಸೊ ಇನ್ನೊಂದು ಒಂದು ಪ್ರತಿಯನ್ನ, ಈ ಅರ್ಜಿಯ ಒಂದು ಪ್ರತಿ ಇರ್ತದಲ್ವಾ, ಅದನ್ನ ಮಾನ್ಯ ಉಪನಿರ್ದೇಶಕರು ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ ಬೆಳಗಾವಿ ಇವರಿಗೆ ಕಳಿಸ್ಕೊಡ್ಬೇಕಾಗತ್ತೆ. ಸೊ ಇದು ಬೆಳಗಾವಿ ಬರುತ್ತೆ. ಆಮೇಲೆ ಸೈನ್ ಕೂಡ ಮಾಡಿದ್ದಾರೆ, ಅಧ್ಯಕ್ಷರು ಆದರ್ಶ ಶಿಕ್ಷಣ ಸಂಸ್ಥೆ ಅಂತ ಸೈನ್ ಮಾಡಿದ್ದಾರೆ. ಇದು ಒಂದು. ಎರಡನೇದು ಏನಪ್ಪಾ ಅಂತಂದ್ರೆ ಶ್ರೀ ವಿದ್ಯಾಶ್ರೀ ಪಬ್ಲಿಕ್ ಸ್ಕೂಲ್ ಅಂತಿದೆ. Shri Vidyashree public school immediately required ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ಏನೇನು ಸಬ್ಜೆಕ್ಟ್ಸ್, ಯಾವ್ಯಾವ ಸಬ್ಜೆಕ್ಟ್ ಬೇಕಾಗಿವೆ ಅಂತಂದ್ರೆ ಇಲ್ಲಿ ತೋರಿಸ್ತಾ ಹೋಗ್ತೀನಿ ನೋಡ್ರಿ. ವಿದ್ಯಾಶ್ರೀ ಪಬ್ಲಿಕ್ ಸ್ಕೂಲು. ಸೊ ಇಲ್ಲಿ ಇಂಗ್ಲೀಷು, ಮ್ಯಾಥಮೆಟಿಕ್ಸ್ ಇದೆ, ಕನ್ನಡ ಇದೆ. ಇಂಗ್ಲೀಷು, ಮ್ಯಾಥಮೆಟಿಕ್ಸು, ಕನ್ನಡ ಅಂದ್ರೆ ಹೈಸ್ಕೂಲ್ ಸೆಕ್ಷನ್ಗೆ. ಸೊ ಇದು ಇರೋದು ಎಲ್ಲಿ ಅಂತಂದ್ರೆ ನಾಗಶೆಟ್ಟಿಹಳ್ಳಿ, ಬೆಂಗಳೂರು ಅಂತೇಳಿ. ನಾಗಶೆಟ್ಟಿಹಳ್ಳಿ, ಬೆಂಗಳೂರು.
ಇದು ಕೂಡ ಪಿನ್ ಕೋಡ್ ಕೂಡ ಕೊಟ್ಟಿದ್ದಾರೆ, 560094 ಅಂತ. ಸೊ ಕಾಂಟ್ಯಾಕ್ಟ್ ನಂಬರನ್ನು ನೋಟ್ ಮಾಡ್ಕೊಳ್ಳಿ, ನೀವು ಕಾಂಟ್ಯಾಕ್ಟ್ ಮಾಡ್ಬೋದು ಅವ್ರಿಗೆ. 998080033048 ಈ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ ಕೇಳ್ಕೋಬೇಕಾಗತ್ತೆ. ಇನ್ನು ಮುಂದಿನ ಹಂತಕ್ಕೆ ಹೋಗೋಣ, ಭಾಳ ಇದ್ದಾವೆ. ಮ್ಯಾಥ್ಸ್ ಟೀಚರ್ ಬೇಕಾಗಿದ್ದಾರಂತೆ ಹೈಸ್ಕೂಲ್ಗೆ. ಇಲ್ಲೊಂದು ನಂಬರ್ ಕೂಡ ಕೊಟ್ಟಿದ್ದಾರೆ ನೋಡಿ, ಕಾಂಟ್ಯಾಕ್ಟ್ ಮಾಡ್ಕೊಂಡು ಕೇಳ್ಕೊಳ್ಳಿ, 9743216644 ಅಂತ. ಸೊ ಇದು ಎಲ್ಲಿ ಪ್ಲೇಸ್ ಅಂತಂದ್ರೆ, ಈ ಪ್ಲೇಸ್ ಬಂದ್ಬಿಟ್ಟು ತುಮಕೂರದಲ್ಲಿ ಬೇಕಾಗಿದ್ದಾರೆ ನೋಡಿ, ತುಮಕೂರದಲ್ಲಿ ಬೇಕಾಗಿದ್ದಾರಂತೆ. ಸೊ ನೀವು ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಕೊಬೋದು. ಜೊತೆಗೆ ಕ್ವಿಕ್ ಅಪಾಯಿಂಟ್ಮೆಂಟ್ ಅಂತ ಇದೆ ಇಲ್ಲಿ. ಇಲ್ಲಿ ಏನು ಅಂತಂದ್ರೆ ಸೈನ್ಸ್ ಟೀಚರ್ ಬೇಕಾಗಿದ್ದಾರೆ. 5, 6, 7 ತರಗತಿ ಕಲಿಸ್ಬೇಕು. ಸೊ ಇಲ್ಲೇನು ಅಂತಂದ್ರೆ BSc B.Ed, ಅದೇ ಸೈನ್ಸ್ ಟೀಚರ್ ಅಂದ್ರೆ BSc B.Ed ಅಲ್ವಾ, ಹೌದಲ್ರಿ? CBZ ಇರಬೇಕು. ಸೊ ಇದು ಲೊಕೇಶನ್ ಬಂದ್ಬಿಟ್ಟು T Dasarahalli, BH road, Bengaluru. So ಬೆಂಗಳೂರದಲ್ಲಿದೆ. ಇದು ಕೂಡ ನೀವು ಟ್ರೈ ಮಾಡ್ಬೋದು. 560057 ಅಂತ ಹೇಳ್ತಾ ಇದ್ದಾರೆ. ಆಮೇಲೆ ಇದಕ್ಕೆ ನೀವು ಕಾಂಟ್ಯಾಕ್ಟ್ ಮಾಡಲಿಕ್ಕೆ ಕಾಂಟ್ಯಾಕ್ಟ್ ನಂಬರ್ ಕೂಡ ಇದೆ, 9916361955 ಅಂತ ಹೇಳಿದ್ದಾರೆ. ಸೊ ಇದನ್ನು ನೀವು ನೋಟ್ ಮಾಡ್ಕೋಬಹುದು. ಇನ್ನು ಮತ್ತೆ ಮುಂದಿನ ಹಂತಕ್ಕೆ ಹೋಗೋಣ ಪಟ ಪಟ. So wanted teachers for English subject ಅಂತ ಹೇಳಿದ್ದಾರೆ. ಇದು ICSE school, ಇದು ಇಂಟರ್ನ್ಯಾಷನಲ್ ಸ್ಕೂಲು. ಸೊ ಇಲ್ಲೇನು ಅಂತಂದ್ರೆ ಕ್ವಾಲಿಫಿಕೇಶನ್ ಹೇಳಿದ್ದಾರೆ MA B.Ed ಅಂತೇಳಿ. ಫ್ರೆಷರ್ಸ್ ಕೂಡ ಅಪ್ಲೈ ಮಾಡ್ರಿ ಅಂತ ಹೇಳಿದ್ದಾರೆ. ಸೊ ಇಲ್ಲೇನು ಅಂತಂದ್ರೆ ಪ್ಲೇಸ್ ಬಂದ್ಬಿಟ್ಟು ಇದು ನೆಲಮಂಗಲದಲ್ಲಿದೆ. ನೆಲಮಂಗಲ ಅಂದ್ರೆ ನಿಮ್ಗೆ ಗೊತ್ತಿದೆ, ಬೆಂಗಳೂರು ಗ್ರಾಮಾಂತರ ಸೆಕ್ಷನ್ದಲ್ಲಿ ಬರುತ್ತೆ. ಸೊ ನೀವು ಕೂಡ ಆ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಕಾಂಟ್ಯಾಕ್ಟ್ ನಂಬರ್ ತಗೊಳ್ರಿ, 9353686044 ಅಂತ ಹೇಳಿದ್ದಾರೆ. ಸೊ ಮತ್ತೆ ಬೇಗ ಇದು ಅಕಾಡೆಮಿಕ್ ಕೋಆರ್ಡಿನೇಟರ್ ಯತೀಶ್ ND ಅಂತ ಹೇಳ್ತಾರೆ. ಸೊ ಅದಕ್ಕೆ ನೀವು ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಇನ್ನು ಜ್ಞಾನೋದಯ ಇಂಗ್ಲಿಷ್ ಮೀಡಿಯಂ ಹೈಸ್ಕೂಲ್ ರಾಂಪುರ ಅಂತ ಇದೆ, ತಾಲೂಕ್ ರಬಕವಿ, ಜಿಲ್ಲೆ ಬಾಗಲಕೋಟೆ. ಜ್ಞಾನೋದಯ ಇಂಗ್ಲಿಷ್ ಮೀಡಿಯಂ ಹೈಸ್ಕೂಲ್ ರಾಮಪುರ, ತಾಲೂಕ್ ರಬಕವಿ ಇದೆ, ರಬಕವಿ ಬನ್ನಟ್ಟಿ, ಬಾಗಲಕೋಟೆ. ಸೊ ಇಲ್ಲಿ ಏನು ಅಂತ ಕೇಳಿದರೆ ರಿಕ್ವೈರ್ಡ್ ಇಂಗ್ಲಿಷ್ ಟೀಚರ್ ಅಂತ ಹೇಳಿದ್ದಾರೆ. ಇಂಗ್ಲಿಷ್ ಟೀಚರ್ ಬೇಕಾಗಿದ್ದಾರೆ. ಸೊ ಫಸ್ಟ್ ಲ್ಯಾಂಗ್ವೇಜ್ ಇಂಗ್ಲಿಷ್ ಹೇಳಬೇಕು ಅಂತ ಹೇಳಿದ್ದಾರೆ, first language English. So contact number ಇದೆ ತಗೊಳ್ಳಿ ಅವ್ರದ್ದು. ಏನು ಅಂತಂದರೆ 8618448450 ಈ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ ಕೇಳಬೇಕಾಗತ್ತೆ. ಮತ್ತೆ ಮುಂದಿನ ಹಂತಕ್ಕೆ ಹೋಗೋಣ. So immediately required for social science teacher ಅಂತ ಹೇಳಿದ್ದಾರೆ. ಸೋಷಿಯಲ್ ಸೈನ್ಸ್ ಟೀಚರ್ ಎಲ್ಲಿ ಅಂತಂದ್ರೆ ಕೋಲಾರದಲ್ಲಿ ಬೇಕಾಗಿದ್ದಾರೆ. ಇಲ್ಲೊಂದು ನಂಬರ್ ಕೂಡ ಡಿಸ್ಪ್ಲೇ ಆಗ್ತಾ ಇದೆ ನೋಡಿ, ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಆಮೇಲೆ ಮುಂದಿನ ಹಂತಕ್ಕೆ ಹೋಗೋಣ.
ಕಲಬುರಗಿ ಜಿಲ್ಲೆಯಲ್ಲಿರ್ತಕ್ಕಂಥ ಅನುದಾನಿತ ಪ್ರೌಢಶಾಲೆ ಇದು. ನೆನಪಿಟ್ಕೊಳ್ಳಿ, ಅನುದಾನಿತ ಪ್ರೌಢಶಾಲೆ ಕಲಬುರಗಿ ಜಿಲ್ಲೆಯಲ್ಲಿದೆ, ನಗರದಲ್ಲಿರ್ತಕ್ಕಂಥ ಅನುದಾನಿತ ಪ್ರೌಢಶಾಲೆ. ಇಲ್ಲಿ ಇಂಗ್ಲೀಷ್ ಬೋಧಿಸ್ತಕ್ಕಂಥ ಇಂಗ್ಲೀಷು ST vacancy ಇದೆ ಅಂತ ಹೇಳ್ತಾರೆ. ST ಇದೆ ನೋಡಿ, ST vacancy ಇದೆ. ನೀವು ಯಾರಾದರೂ ಆಸಕ್ತರಿದ್ದರೆ ಸಂಪರ್ಕ ಮಾಡ್ಬೋದು. ಸೊ ಇಲ್ಲಿ ಒಂದು ಕಾಂಟ್ಯಾಕ್ಟ್ ನಂಬರನ್ನು ಕೊಟ್ಟಿದ್ದಾರೆ, ಡಿಸ್ಪ್ಲೇ ಆಗ್ತಾ ಇದೆ ನೋಡಿ. 9739738811 ಅಂತ ಹೇಳಿದ್ದಾರೆ. ಸೊ ಈ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ. ಅನುದಾನಿತ ಪ್ರೌಢಶಾಲೆ ಇದು. ಸೊ ನೀವು ಕಾಂಟ್ಯಾಕ್ಟ್ ಮಾಡಿ ಕೇಳ್ಕೋಬಹುದು. ಮುಂದಿನ ಹಂತದಲ್ಲಿ ಇನ್ನೊಂದು SC category, ಇದು ಕೂಡ ಅನುದಾನಿತ ಪ್ರೌಢಶಾಲೆ. ಇಲ್ಲಿ ಒಂದು ಕಾಂಟ್ಯಾಕ್ಟ್ ನಂಬರ್ ಕೂಡ ಡಿಸ್ಪ್ಲೇ ಆಗ್ತಾ ಇದೆ ನೋಡಿ, ಈ ನಂಬರ್ಗೆ ಕೂಡ ಕೇಳಿ. SC category ಇದೆ. SST ಅಂದ್ರೆ ಸೋಷಿಯಲ್ ಸೈನ್ಸ್ ಸಬ್ಜೆಕ್ಟ್ ಟೀಚ್ ಮಾಡ್ಲಿಕ್ಕೆ ಬೇಕಾಗಿರುತ್ತೆ. ಕನ್ನಡ, ಸೋಷಿಯಲ್ ಸೈನ್ಸು ಮತ್ತು ಕನ್ನಡ ಎರಡೂ ಇದಾವೆ. SST SC category ಅಂತ ಹೇಳಿದ್ದಾರೆ ಅವ್ರು ನೋಡ್ರಿ. SC ಅಂತ ಹೇಳಿದ್ದಾರೆ, ಅನುದಾನಿತ ಇದೆ ಅದು. SST ಮತ್ತೆ ಕನ್ನಡ ಹೇಳಲಿಕ್ಕೆ ಬೇಕಾಗಿದ್ದಾರೆ. ಇಲ್ಲೊಂದು ನಂಬರ್ ಕೂಡ ಡಿಸ್ಪ್ಲೇ ಆಗ್ತಾ ಇದೆ, ಈ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ ಕೇಳಬಹುದು. ಇದು ಅನುದಾನಿತನೇ. ನೆಕ್ಸ್ಟ್ ಏನು ಅಂತ ಕೇಳಿದ್ರೆ ನೀಡ್ ಫಿಸಿಕ್ಸ್ ಟೀಚರ್ಸ್ ಅಂತ, ಲೆಕ್ಚರರ್ಸ್, ಹೌದಾ? Physics lecturers for reputed school ಅಂತ ಬಾನಸ್ವಾಡಿ ಕಸ್ತೂರಿ ನಗರ ಅಂತ ಹೇಳಿದ್ದಾರೆ. ಇಮಿಡಿಯೇಟ್ ಆಗಿ ಬೇಕಾಗಿದ್ದಾರೆ, ಬಾನಸ್ವಾಡಿಯಲ್ಲಿ ಬೇಕಾಗಿದ್ದಾರೆ. ಸೊ ಇಲ್ಲೊಂದು ಕಾಂಟ್ಯಾಕ್ಟ್ ನಂಬರ್ ಕೂಡ ಇದೆ ನೋಡಿ, 70, ಈ ಲೆಕ್ಚರರ್ಸ್ ಇದು 7032074040 ಅಂತ ಹೇಳಿದ್ದಾರೆ. ಸೊ ಮುಂದಿನ ಹಂತಕ್ಕೆ ಗುಣ ಭಾಳ ಇದಾವೆ. ಸೊ ಟೀಚರ್ಸ್ ವಾಂಟೆಡ್ ಅಂತ ಹೇಳಿದ್ದಾರೆ. ಇದು ಬಂದ್ಬಿಟ್ಟು ದೊಡ್ಡಬಳ್ಳಾಪುರದಲ್ಲಿ ಬೇಕಾಗಿದ್ದಾರೆ ಅಂತ ಹೇಳಿದ್ದಾರೆ. ದೊಡ್ಡಬಳ್ಳಾಪುರ. ಸೊ ಯಾವ್ಯಾವ ಸಬ್ಜೆಕ್ಟು ಅಂತ ಕೇಳಿದರೆ ದೊಡ್ಡಬಳ್ಳಾಪುರದಲ್ಲಿ ನೋಡಿ, ಇಂಗ್ಲೀಷ್ ಕಾಲೆ ಇದೆ, ಮ್ಯಾಥಮೆಟಿಕ್ಸ್ ಕಾಲೆ ಇದೆ, ಜೊತೆಗೆ ಕಂಪ್ಯೂಟರ್ ಸೈನ್ಸ್ ಕಾಲೆ ಇದೆ, ಪ್ರೈಮರಿ ಕ್ಲಾಸಸ್ ಅಂತೆ. ಆಮೇಲೆ ಇಂಟ್ರೆಸ್ಟೆಡ್ ಕ್ಯಾಂಡಿಡೇಟ್ಸು ನಂಬರ್ ಕೂಡ ಕೊಟ್ಟಿದ್ದಾರೆ ನೋಡಿ, 8147321643 ಅಂತ ಒಂದು ನಂಬರ್ ಹೇಳಿದ್ದಾರೆ. ಇನ್ನೊಂದು ನಂಬರ್ ಬಂದ್ಬಿಟ್ಟು 8310278183. ಈ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಆ್ಯಂಡ್ ನೆಕ್ಸ್ಟು ಸೈನ್ಸ್ ಕನ್ನಡ ಮೀಡಿಯಂ ಬೋಧನೆ ಮಾಡಲಿಕ್ಕೆ ಬೇಕಾಗಿದ್ದಾರೆ ಅಂತ ಹೇಳಿದ್ದಾರೆ. BSc B.Ed CBZ. ಒಂದು ನಂಬರ್ ಕೂಡ ಡಿಸ್ಪ್ಲೇ ಆಗ್ತಾ ಇದೆ ನೋಡಿ, 9380276396 ಅಂತ ಹೇಳಿದ್ದಾರೆ. ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಸೊ ನೆಕ್ಸ್ಟ್ ಹೋಗೋಣ. ಸೊ ಸೋಷಿಯಲ್ ಸೈನ್ಸ್ ಟೀಚರ್ಸ್ ಬೇಕಾಗಿದ್ದಾರಂತೆ. ಇದು ಪ್ಲೇಸ್ ಬಂದ್ಬಿಟ್ಟು ಸಿಂದಗಿ ತಾಲೂಕು ಗೋಲಗೇರಿ ಅಂತ ಬರುತ್ತೆ. ಸೊ ಅಲ್ಲಿ ಬೇಕಾಗಿದ್ದಾರೆ, ಸಿಂದಗಿ ತಾಲೂಕು ಗೋಲಗೇರಿ ಅಂತ ಬೇಕಾಗಿದ್ದಾರೆ. ಸರ್ 10 or 12 ಆಗಿದೆ, ಎಲ್ಲಾದರೂ ಜಾಬ್ ಇದ್ರೆ ಹೇಳಿ ಸರ್ ಕಂಪ್ನಿಯಲ್ಲಿ. ಓಕೆ ಸರ್, ಹೇಳೋಣ ಸರ್, ಹೇಳೋಣ ಸರ್. ಹೌದಾ ಸರ್? ಬರುತ್ತೆ ನೋಡಿ, ಈಗ ಮುಂದೆ ಒಂದು ಬರುತ್ತೆ. ಈಗ ಒಂದು ಮುಂದೆ ಡಿಸ್ಪ್ಲೇ ಮಾಡ್ತೀನಿ, ನೋಡ್ತಾ ಇರಿ ಸರ್, ಕೀಪ್ ವಾಚಿಂಗು. ಈಗ ತೋರಿಸ್ತಾ ಇದ್ದೀನಿ ಸರ್, ಜೂನು 19ಕ್ಕೊಂದಿದೆ. ಸೊ ನೀವು ಅಲ್ಲಿ ಅಟೆಂಡ್ ಆಗ್ಬೋದು ಸರ್, ನಾನು ತೋರಿಸ್ತಾ ಇದ್ದೀನಿ, ವೇಟ್ ಮಾಡಿ ಸರ್. ನೋಡಿ, ಸಿಂದಗಿ ತಾಲೂಕು ಗೋಲ್ಗೇರಿಯಲ್ಲಿದೆ. ಇಲ್ಲಿ ಒಂದು ಕಾಂಟ್ಯಾಕ್ಟ್ ನಂಬರ್ ಕೂಡ ಕೊಟ್ಟಿದ್ದಾರೆ ನಿಮಗೆ, ಇಲ್ಲಿ ಮಾಹಿತಿಯನ್ನು ಪಡ್ಕೋಬಹುದು.
ಇನ್ನು ಆದಿತ್ಯ ಸೆಂಟ್ರಲ್ ಸ್ಕೂಲ್ ಹಾವನೂರು ಅಂತ ಹೇಳಿದ್ದಾರೆ. ಆದಿತ್ಯ ಸೆಂಟ್ರಲ್ ಸ್ಕೂಲ್ ಹಾವನೂರು, ಇಲ್ಲಿ ಕೂಡ ಏನಂತಂದ್ರೆ ಇಂಗ್ಲಿಷು ಶಿಕ್ಷಕ ಶಿಕ್ಷಕಿಯರು ಬೇಕಾಗಿದ್ದಾರೆ ಅಂತ ಹೇಳಿದ್ದಾರೆ. ಇಂಗ್ಲಿಷ್ ಇದೆ, ಒಂದು ಖಾಲಿ ಇದೆ. ಆಮೇಲೆ ವಿಜ್ಞಾನ ಅಥವಾ ಗಣಿತ ಒಂದು ಖಾಲಿ ಇದೆ. ಸೊ ಇಂಗ್ಲಿಷ್ ಮಾಧ್ಯಮದಲ್ಲಿ ಬೋಧನೆ ಮಾಡಬೇಕು ಅಂತ ಹೇಳಿದ್ದಾರೆ. ಸೊ ಇಲ್ಲೊಂದು ಕಾಂಟ್ಯಾಕ್ಟ್ ನಂಬರ್ ಕೂಡ ಇದೆ ನೋಡಿ, ನೋಟ್ ಮಾಡ್ಕೊಳ್ಳಿ. ಹಾವನೂರು ಯಾವುದು ಅಂತಂದ್ರೆ 9743854424 ಅಂತ ಹೇಳಿದ್ದಾರೆ. ಅಂಡ್ ಇಲ್ಲಿ ನೋಡ್ರಿ, ನಾ ಹೇಳಿದ್ದೆ ನಿಮ್ಗೆ ಥಂಬ್ನೇಲ್ ಕೂಡ ಹೇಳಿದ್ದೆ, ಎಲ್ಲೆಲ್ಲಿ PU ಕಾಲೇಜ್ನಲ್ಲಿ, ಸರ್ಕಾರಿ PU ಕಾಲೇಜ್ನಲ್ಲಿ ಖಾಲಿ ಎಲ್ಲೆಲ್ಲಿ ಅದ ನೋಡ್ರಿ. ಇಲ್ಲಿ ಕನ್ನಡ ಒಂದು ಪೋಸ್ಟ್ ಖಾಲಿ ಇದೆ, GM ಖಾಲಿ ಇದೆ. ತುಮಕೂರು ಗುಬ್ಬಿ ತಾಲೂಕು ಅಂತ ಹೇಳಿದ್ದಾರೆ, ತುಮಕೂರು ಗುಬ್ಬಿ ತಾಲೂಕು. ಇಂಗ್ಲೀಷು ಕ್ಯಾಟಗರಿ 1 ಖಾಲಿ ಇದೆ. ಎಕನಾಮಿಕ್ಸು SC 1, ST 1, GM ಒಂದಿದೆ. ಆ್ಯಂಡ್ ಹಿಸ್ಟ್ರಿ SC 1, GM ಒಂದಿದೆ. Political science third A third B ಒಂದಿದೆ. ಆ್ಯಂಡ್ ಕಾಮರ್ಸ್ ST ಒಂದಿದೆ. MPEd SC ಒಂದಿದೆ, GM ಒಂದಿದೆ. ಹೌದಾ? ಇನ್ನು ಮೈಸೂರು ಹೈಸ್ಕೂಲ್ದಲ್ಲಿ ನೋಡಿ ಮ್ಯಾಥ್ಸ್ ಖಾಲಿ ಇದೆ, SC ಒಂದಿದೆ, ST ಒಂದಿದೆ, GM ಒಂದಿದೆ. ಇಂಗ್ಲೀಷು 3 ಖಾಲಿ ಇದಾವೆ, SC 1, ST, GM. Hindi ನೋಡಿ, ಹಿಂದಿ 2 ಖಾಲಿ ಇದಾವೆ, SC 1, GM 1. BPEd ಏನು 2 ಖಾಲಿ ಇದಾವೆ, SC 1 ಮತ್ತೆ GM 1 ಖಾಲಿ ಇದಾವೆ. ಇನ್ನು ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಕೋಟೆ ಬೆಟ್ಟ, ನಾಗಮಂಗಲ ತಾಲೂಕು, ಮಂಡ್ಯ ಜಿಲ್ಲೆ. ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಕೋಟೆ ಬೆಟ್ಟ, ನಾಗಮಂಗಲ ತಾಲೂಕು, ಮಂಡ್ಯ ಜಿಲ್ಲೆ, ಇಂಗ್ಲಿಷ್ ಮೀಡಿಯಂ ಸ್ಕೂಲು ನಮ್ಮವೆಲ್ಲ. ಇಲ್ಲಿ ಕೂಡ ನಾನು ನಿಮ್ಗೆ ಈಗಾಗಲೇ ಹೇಳಿದ್ದೇನೆ, ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗಳಲ್ಲಿ 16,650 ರೂಪಾಯಿ ಸಂಬಳ ಇರುತ್ತೆ, ಪರ್ ಮಂತು ಇರುತ್ತೆ. ಯಾವ್ಯಾವ ಸಬ್ಜೆಕ್ಟ್ ಖಾಲಿ ಇದಾವೆ ನೋಡಿ ಇಲ್ಲಿ. ಇದು ಬಂದ್ಬಿಟ್ಟು ನಾಗಮಂಗಲ ತಾಲೂಕು, ಮಂಡ್ಯ ಜಿಲ್ಲೆ. ಇಲ್ಲಿ ಖಾಲಿ ಇರತಕ್ಕಂಥ ಹುದ್ದೆಗಳು ಸಮಾಜ ವಿಜ್ಞಾನ ಶಿಕ್ಷಕರು ಮತ್ತೆ ಕಂಪ್ಯೂಟರ್ ಶಿಕ್ಷಕರು ಅಂತ ಹೇಳಿದ್ದಾರೆ. ಊಟ ವಸತಿ ಸೌಲಭ್ಯ ನೀಡಲಾಗುವುದು, ಸಂಪರ್ಕಿಸಿರಿ ಅಂತ ಹೇಳಿದ್ದಾರೆ. ಒಂದು ನಂಬರ್ ಕೂಡ ಕೊಟ್ಟಿದ್ದಾರೆ ನೋಡಿ, 9740382108. ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಆ್ಯಂಡ್ ನಾನು ಈಗ ಡಿಸ್ಪ್ಲೇ ಮಾಡಿದ್ದೆ ತಮ್ನೇಲ್ ಕೂಡ, ಶೀಘ್ರವೇ 13,000 ಶಿಕ್ಷಕರ ನೇಮಕ ಅಂತ ಹೇಳಿದ್ದಾರೆ ನೋಡಿ. ಸೊ ಇದಕ್ಕೆ ಇನ್ನೊಂದು ಪ್ಲಸ್ ಪಾಯಿಂಟ್ ಏನಪ್ಪಾ ಅಂತ ಕೇಳಿದ್ರೆ, ನೇಮಕಕ್ಕೆ CM ಸಾಹೇಬರು ಕೂಡ ಒಪ್ಪಿಕೊಂಡಿದ್ದಾರೆ. ಹೌದಾ? ಆಮೇಲೆ ಇನ್ನೊಂದು ನೆನ್ಪಿಡ್ಲಿ, ಮೊನ್ನೆ ನಾನು ನಿನ್ನೆ ತೋರಿಸ್ತಾ ಇದ್ದೆ ವಿಡಿಯೋದಲ್ಲಿ, ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಹೆಚ್ಚು ಶಿಕ್ಷಕರನ್ನ ನೇಮಕಾತಿ ಮಾಡ್ಕೋತೀವಿ ಅಂತ ಹೇಳಿದ್ದಾರೆ ಆಲ್ರೆಡಿ. ಸೊ ಹಾಗಾಗಿ CM ಸಾಹೇಬರು ಒಪ್ಕೊಂಡಿದ್ದಾರೆ ಅಂತಂದ್ರೆ ಹಾಗೆ ಆಗತ್ತೆ ಇದು. ಸೊ ಇಲ್ಲಿ ಡಿಟೇಲ್ ಆಗಿ ಹೇಳ್ತಾರೆ ನೋಡ್ರಿ, ಮುಂಬರುವ ದಿನಗಳಲ್ಲಿ 13,000 ಶಿಕ್ಷಕರ ನೇಮಕಾತಿಯನ್ನ ಶೀಘ್ರದಲ್ಲೇ ಪ್ರಾರಂಭ ಮಾಡಲಾಗುವುದು ಅಂತ ಹೇಳಿದ್ದಾರೆ ನೋಡಿ. ಸೊ ಹಾಗಾಗಿ ವೇಟ್ ಮಾಡಿ, ಇದು ಹಾಗೆ ಆಗತ್ತೆ ಕೆಲಸ. ಆಮೇಲೆ ಇದಕ್ಕೆ ನಾನು ಈಗಾಗಲೇ ಹೇಳಿದಂತೆ CM ಸಾಹೇಬರು ಒಪ್ಕೊಂಡಿದ್ದಾರೆ. ಶಿಕ್ಷಕರ ನೇಮಕಕ್ಕೆ CM ಸಮ್ಮತಿ ಅಂತ ಕೊಟ್ಟಿದ್ದಾರೆ ನೋಡಿ, CM ಸಮ್ಮತಿ ಅಂತ ಕೂಡ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಪ್ರೆಷರ್ ಭಾಳ ಇದೆ ಅವರು ಕೂಡ. ಮತ್ತೆ ಕಲ್ಯಾಣ ಕರ್ನಾಟಕದಲ್ಲಿ ಕೂಡ ಜಾಸ್ತಿ ಟೀಚರ್ಸ್ ಸೀಟ್, ಯಾಕಂದ್ರೆ ಏನಾಗುತ್ತೆ, ಕಲ್ಯಾಣ ಕರ್ನಾಟಕದಲ್ಲಿ ಜಾಸ್ತಿ ಜನ ಟೀಚರ್ ಜಾಬ್ ಮಾಡಿ ಈ ಕಡೆ ಬಂದ್ಬಿಡ್ತಾರೆ. ಸೊ ಹಾಗಾಗಿ ಅಲ್ಲಿ ಖಾಲಿ ಉಳಿದಿದ್ದಾವೆ, ಅಲ್ಲಿ ಕೂಡ ಜಾಸ್ತಿ ಈಗ ಹೊರಗೂ ಕೂಡ ತುಂಬ್ಕೋತಾರೆ, ಕಲ್ಯಾಣ ಕರ್ನಾಟಕ ಬಿಟ್ಟು ಕೂಡ ತುಂಬ್ಕೋತಾರೆ. ಸೊ ಅದಕ್ಕಾಗಿ ವೇಟ್ ಮಾಡಿ, ಅದರ ಬಗ್ಗೆ ಕೂಡ ಅಪ್ಡೇಟ್ನ ಕೊಡ್ತೀನಿ. ಸೊ ಇನ್ನೊಂದು, ಈಗ ತಾನೇ ಒಬ್ರು ಕೇಳಿದ್ರು 10 or 12 ಆಗಿದೆ ಅಂತೇಳಿ. ಸೊ ಇಲ್ಲಿ ಒಂದು ಉದ್ಯೋಗ ವಾರ್ತೆ ಇದೆ ನೋಡಿ, ಜೂನ್ 19ರಂದು ನೇರ ನೇಮಕಾತಿ ಸಂದರ್ಶನ ಅಂತೇಳಿ. ಜೂನ್ 19ರಂದು ನೇರ ನೇಮಕಾತಿ ಎಲ್ಲಿದೆ ಅಂತ ಹೇಳ್ತಾ ಹೋಗ್ತೀನಿ ನೋಡ್ರಿ. ಚಿತ್ರದುರ್ಗದಲ್ಲಿ ಜೂನ್ ನಗರದ ಉದ್ಯೋಗ ವಿನಿಮಯ ಕೇಂದ್ರ ಬರ್ತದೆ, ಎಂಪ್ಲಾಯ್ಮೆಂಟ್ ಆಫೀಸ್ ಅಂತ ಬರ್ತಾವ್ರಿ, ಪ್ರತಿ ಜಿಲ್ಲೆಗೆ ಒಂದಿರ್ತಾವ್ರಿ ಇವು. ನಗರದ ಎಂಪ್ಲಾಯ್ಮೆಂಟ್ ಆಫೀಸ್ ಇರ್ತದೆ, ಪ್ರತಿ ಜಿಲ್ಲೆಗೆ ಒಂದಿರ್ತವೆ. ಸೊ ಅಲ್ಲಿ ಏನು ಅಂತಂದ್ರೆ ಜೂನ್ 19ರಂದು ನೀವು ಅಟೆಂಡ್ ಆಗ್ಬೇಕ್ರಿ. ನಿಮ್ಮ ಸರ್ಟಿಫಿಕೇಟ್ ಏನದಾವಲ್ಲ, ಜೂನ್ 19ರಂದು. ಓಕೆ, ಕಾಂಟ್ಯಾಕ್ಟ್ ನಂಬರ್ ಅಂತ ಹೇಳಿದ್ದಾರೆ, ವೇಟ್ ಮಾಡ್ರಿ. ಬಸವ ಅವರು ಕೇಳಿದ್ದಾರೆ. ಸೊ ನೋಡಿ, ಜೂನ್ 19ರಂದು ಗುರುವಾರ, ಹೌದಾ? ಇವತ್ತೆಷ್ಟು? 17, ಇನ್ನು 2 ದಿನದ ನಂತರ ಬೆಳಿಗ್ಗೆ 10ರಿಂದ 2ರವರೆಗೆ, ಅಂದ್ರೆ ಚಿತ್ರದುರ್ಗ ಜಿಲ್ಲೆಯ ಏನು ಅಂತಂದ್ರೆ ಎಂಪ್ಲಾಯ್ಮೆಂಟ್ ಆಫೀಸರ್ ಅಲ್ಲಿ ಹೋಗಿ ಅಟೆಂಡ್ ಆಗ್ಬೇಕಾಗತ್ತೆ ನೇಮಕಾತಿ ಸಂದರ್ಶನಕ್ಕೆ. ಈ ಮೇಳದಲ್ಲಿ ವಿವಿಧ ಖಾಸಗಿ ಕಂಪನಿಗಳು ತಮ್ಮ ಸಂಸ್ಥೆಯಲ್ಲಿ ಕಾರ್ಯನಿರ್ವಹಿಸಲು ಪುರುಷ ಅಥವಾ ಮಹಿಳೆ ಅಭ್ಯರ್ಥಿಗಳನ್ನ ಸ್ಥಳದಲ್ಲಿಯೇ ನೇಮಕಾತಿ ಮಾಡಿಕೊಳ್ಳುತ್ತಾರೆ ಅಂತ ಹೇಳಿದ್ದಾರೆ. ಸೊ ಹಂಗಾದ್ರೆ ಏನೇನಿದಾವೆ ಅಂತ ನೋಡ್ತಾ ಹೋಗೋಣ. ಆಸಕ್ತ ಅಭ್ಯರ್ಥಿಗಳು, ಈಗ ತಾನೇ ಪಾಪ ಅವ್ರು ಕೇಳಿದ್ರು 10th ಅಥವಾ PUC ಅಂತ ಹೇಳಿದ್ದಾರೆ. ಇಲ್ಲಿ ನೋಡ್ರಿ, ಇಲ್ಲಿದೆ. ಆಸಕ್ತ ಅಭ್ಯರ್ಥಿಗಳು 18ರಿಂದ 30 ವರ್ಷದ ಒಳಗಿದ್ದು, 18ರಿಂದ 30 ವರ್ಷದ ಒಳಗಿದ್ದು, ಕ್ವಾಲಿಫಿಕೇಶನ್ ನೋಡ್ರಿ, SSLC ಆಗಿದ್ರು ನಡೀತದ, PUC ನಡೀತದ, ಡಿಪ್ಲೊಮಾ ನಡೀತದ, ITI ನಡೀತದ, ಅಥವಾ ಇದು ಯಾವುದೂ ಇಲ್ಲ ಅಂದ್ರೆ ಯಾವುದೇ ಪದವಿ ಇದ್ರೂ ಕೂಡ ನಡೀತದ, ಹೌದಾ? ಸೊ ಏನೇನ್ ಮಾಡಬೇಕು ಅಂತಂದ್ರೆ ನಿಮ್ಮ ವಿದ್ಯಾರ್ಹತೆಯ ಪ್ರಮಾಣ ಪತ್ರಗಳನ್ನ, ನಿಮ್ಮ ಎಲ್ಲಾ ವಿದ್ಯಾರ್ಹತೆ ಪ್ರಮಾಣ ಪತ್ರಗಳನ್ನ ತಗೋಬೇಕಾಗತ್ತೆ. ಜೊತೆಗೆ 5 ಬಯೋಡಾಟಾ, ಸಾರಿ, ಐದು ಅಲ್ಲ, ಸಾರಿ, ಬಯೋಡಾಟಾ ಪ್ರತಿ, ಅಂದ್ರೆ ನಿಮ್ಮ ಬಯೋಡಾಟಾ ತಗೋಬೇಕು, ರೆಸ್ಯೂಮ್ ತಗೋಬೇಕಾಗತ್ತೆ. ಪಾಸ್ಪೋರ್ಟ್ ಸೈಜ್ 5 ಫೋಟೋ ತರಬೇಕ್ರಿ, 5 ಫೋಟೋ ತರಬೇಕಂತ ಹೇಳಿದಾರೆ. ಪಾಸ್ಪೋರ್ಟ್ ಸೈಜು 5 ಫೋಟೋ. ನಿಮ್ಗೆ ಏನಾದರೂ ಡೌಟ್ಸ್ ಇದ್ರೆ ಇಲ್ಲಿ ಸಾಕಷ್ಟು ನಂಬರ್ಸ್ಗಳನ್ನ ಕೊಟ್ಟಿದ್ದಾರೆ, ನೀವು ಕಾಂಟ್ಯಾಕ್ಟ್ ಮಾಡಿ ಮನೆಯಲ್ಲಿ ಕೂತೆ ಕೇಳ್ಬೋದು. ನೋಡ್ರಿ, 19 ತಾರೀಕು ಐತ್ರಿ, 7022459064 ಅಂತ ಹೇಳಿದ್ದಾರೆ. ಇನ್ನೊಂದು ನಂಬರನ್ನು ನೋಟ್ ಮಾಡ್ಕೊಳ್ಳಿ, 8105619020 ಅಂತ ಹೇಳಿದ್ದಾರೆ. ಇನ್ನೊಂದು ನಂಬರ್ ಇದೆ ನೋಡಿ, 9945587060. ಈ ನಂಬರ್ಗಳಿಗೆ ಕಾಂಟ್ಯಾಕ್ಟ್ ಮಾಡಿ ಹೆಚ್ಚಿನ ಮಾಹಿತಿಯನ್ನ ಪಡೆದುಕೊಳ್ಳಬಹುದು. ಸೊ ಹಾಗಾಗಿ ಖುದ್ದಾಗಿ ನಗರದ, ಹಾಗಾದ್ರೆ ಎಲ್ಲಿ ಅಟೆಂಡ್ ಆಗಬೇಕು ಅಂದ್ರೆ ವೈಶಾಲಿ ಗೇಟ್ ಹತ್ತಿರದ ಸ್ಟೇಡಿಯಂ ತಿರುವಿನಲ್ಲಿ ಉದ್ಯೋಗ ವಿನಿಮಯ ಕೇಂದ್ರ ಇದೆ, ಅಲ್ಲಿ ನೀವು ಸಂಪರ್ಕ ಮಾಡಿ ಅಲ್ಲಿ ವಿಸಿಟ್ ಮಾಡ್ಬೋದು ಅಂತ ಹೇಳಿದ.
ಸೊ ಇನ್ನು ಮತ್ತೆ ಮುಂದಿನ ಕೂಡ ಮೂಡುಬಿದಿರೆ. ಮೂಡುಬಿದಿರೆ ಇಲ್ಲಿ ಕೂಡ ಏನು ಅಂತಂದ್ರೆ ಅರ್ಜೆಂಟ್ ರಿಕ್ವೈರ್ಮೆಂಟ್ ಇದೆ. ಸೈನ್ಸ್ ಟೀಚರ್ ಅಂತ ಹೇಳಿದ್ದಾರೆ. Science teacher Babu Rajendra Prasad high school ಅಂತ ಬರ್ತದೆ ಅಲ್ಲಿ. ಬಾಬು ರಾಜೇಂದ್ರ ಪ್ರಸಾದ್ ಹೈಸ್ಕೂಲು ಮೂಡುಬಿದಿರೆಯಲ್ಲಿ. ಕ್ವಾಲಿಫಿಕೇಶನ್ ಏನಪ್ಪಾ ಅಂದ್ರೆ ಸೈನ್ಸ್ ಟೀಚರ್ ಬೇಕಾಗ್ಯಾರೆ, BSc B.Ed ಇದೆ. ಸೊ ಇಲ್ಲಿ ಕಾಂಟ್ಯಾಕ್ಟ್ ನಂಬರ್ ಕೂಡ ಕೊಟ್ಟಿದ್ದಾರೆ, ನೀವು ನೋಟ್ ಮಾಡ್ಕೊಳ್ಳಿ. 998022347443 ಅಂತ ಹೇಳಿದ್ದಾರೆ. ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ನೀವು ಜಾಬನ್ನು ಪಡಿಬೋದು. ಆಮೇಲೆ ಜೊತೆಗೆ ಕುಂದಾಪುರ ಅಂತ ಬರ್ತದೆ. ಕುಂದಾಪುರದಲ್ಲಿ ಉಡುಪಿ, ಕುಂದಾಪುರದಲ್ಲಿ ಇಲ್ಲಿ ಏನು ಅಂತಂದ್ರೆ ಆರ್ಟ್ಸ್ ಟೀಚರ್ ಬೇಕಾಗಿರಂತೆ. ಆರ್ಟ್ಸ್ ಗುರುಕುಲ ಪಬ್ಲಿಕ್ ಸ್ಕೂಲ್ ಕುಂದಾಪುರ ಅಂತ ಹೇಳಿದ್ದಾರೆ. ನೋಡಿ, ಗುರುಕುಲ ಪಬ್ಲಿಕ್ ಸ್ಕೂಲ್ ಕುಂದಾಪುರ. ವೇಟ್ ಮಾಡ್ರಿ ಬಸವ ಅವರೇ, ಹೇಳ್ತೀನಿ ರೀ. ಗುರುಕುಲ ಇಲ್ಲಿ ನಿಮ್ಮ ರೆಸ್ಯೂಮ್ಸ್ ಅನ್ನ ಕಳಿಸ್ಬೋದು ಅಂತ ಹೇಳಿದ್ದಾರೆ. 9886157217 ಅಂತ ಹೇಳಿದ್ದಾರೆ. ಇದು ರೆಸಿಡೆನ್ಷಿಯಲ್ ಫೆಸಿಲಿಟಿ ಅವೈಲೇಬಲ್ ಅಂತ ಕೂಡ ಹೇಳಿದ್ದಾರೆ ನೋಡಿ. ಇನ್ನು ಮೂಡ್ಬಿದ್ರೆ ಅದ ಈಗ ತಾನೇ ಹೇಳಿದಲ್ವಾ, BSc B.Ed. ಆಮೇಲೆ ಫಿಸಿಕ್ಸ್ ಟೀಚರ್, ಫಿಸಿಕ್ಸ್ ಲೆಕ್ಚರರ್ ಬೇಕಾಗಿದ್ದಾರೆ ಅಂತ. Lecturer, I think, sorry, teacher. ಇದು ಎಲ್ಲಿ ICSE school ಇರ್ತಾವೆ ಇವು, ಇಂಟರ್ನ್ಯಾಷನಲ್ ಸ್ಕೂಲು. ಎಲ್ಲಿ ಅಂತ ಕೇಳಿದ್ರೆ RT ನಗರ ಪಬ್ಲಿಕ್ ಸ್ಕೂಲ್ ಅಂತ ಹೇಳಿದ್ರೆ, RT ನಗರ ಪಬ್ಲಿಕ್ ಸ್ಕೂಲ್ ಅಂತೆ. ಸೊ ನೀವು ಇಲ್ಲಿ ರೆಮ್ಯುನರೇಷನ್ ನೋಡ್ರಿ, ಸ್ಯಾಲ್ರಿ 25,000 ಪರ್ ಮಂತ್, 25,000 ರೂಪಾಯಿ ಪರ್ ಮಂತು. ನಿಮ್ಮ ರೆಸ್ಯೂಮನ್ನ ಈ ನಂಬರ್ಗೆ ಕಳಿಸ್ಬೋದು, ಹೆಚ್ಚಿನ ಮಾಹಿತಿಯನ್ನು ಕೂಡ ಪಡ್ಕೋಬಹುದು. ಕಾಂಟ್ಯಾಕ್ಟ್ ನಂಬರ್ ಇದೆ ನೋಡಿ, 9901302315. ಈ ಕಾಂಟ್ಯಾಕ್ಟ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಕೋಬಹುದು. ಆಮೇಲೆ ಮತ್ತೆ ಮುಂದಿನ ಹಂತಕ್ಕೆ ಹೋಗೋಣ. ಡಾಕ್ಟರ್ BR Ambedkar ವಸತಿ ಶಾಲೆ, ಮಧುರೈ, ದೊಡ್ಡಬಳ್ಳಾಪುರ ಅಂತ ಹೇಳಿದ್ದಾರೆ ನೋಡಿ. ಇಲ್ಲಿ ಇದು ಬಂದು ತಾಲೂಕು ಬೆಂಗಳೂರು ಗ್ರಾಮಾಂತರ ಅಂತ ಹೇಳಿದ್ದಾರೆ. ಸೊ ಇಲ್ಲಿ ಏನು ಅಂತ ಕೇಳಿದ್ರೆ ಸಮಾಜ ವಿಜ್ಞಾನ ಅತಿಥಿ ಶಿಕ್ಷಕರು ಇಂಗ್ಲಿಷ್ ಮಾಧ್ಯಮದಲ್ಲಿ. ಡಾಕ್ಟರ್ BR Ambedkar ಅಂದ್ರೆ ಇದು ನಮ್ಮ ಮೊರಾರ್ಜಿದ್ದಾನೆ, ಹೌದಾ? ಇಂಗ್ಲಿಷ್ ಮಾಧ್ಯಮದಲ್ಲಿ ಬೋಧಿಸಲು ಬೇಕಾಗಿದ್ದಾರೆ. ಮಹಿಳೆಯರಿಗೆ ಮೊದಲ ಆದ್ಯತೆ ಅಂತ ಹೇಳಿದ್ದಾರೆ. ಆಸಕ್ತಿ ಉಳ್ಳವರು ಇಲ್ಲೊಂದು ನಂಬರ್ ಕೂಡ ಕೊಟ್ಟಿದ್ದಾರೆ, ಕಾಂಟ್ಯಾಕ್ಟ್ ಮಾಡಿ ಕೇಳ್ಕೊಳ್ಳಿ. 9980032046 ಅಂತ ಹೇಳಿದ್ದಾರೆ ನೋಡಿ. ಇನ್ನು ಮುಂದಿನ ಒಂದು ಸುದ್ದಿಗೆ ಹೋಗೋಣ. Urgent requirement for English medium social science ಅಂತ ಹೇಳಿದ್ದಾರೆ. English medium social science 8th to 10th ಅಂತ ಹೇಳಿದ್ದಾರೆ. ಇದು ಎಲ್ಲಿ ಅಂತಂದ್ರೆ ಎಲೈಟ್ ಪಬ್ಲಿಕ್ ಸ್ಕೂಲ್ ಸಿಂದಗಿ, ಸಿಂದಗಿಯಲ್ಲಿ ಬರುತ್ತೆ. ಎಲೈಟ್ ಪಬ್ಲಿಕ್ ಸ್ಕೂಲ್ ಸಿಂದಗಿ ಅಂತ ಬರುತ್ತೆ, ವಿಜಯಪುರ ಡಿಸ್ಟಿಕ್ ಇದು. ಸೊ ಇಲ್ಲಿ ಏನು ಅಂತ ಕೇಳಿದ್ರೆ ನೀವು ಒಂದು ನಂಬರ್ ಕೂಡ ಕೊಟ್ಟಿದ್ದಾರೆ, ಡಿಸ್ಪ್ಲೇ ಆಗ್ತಾ ಇದೆ ನೋಡಿ, 9019171376. ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಕೋಬಹುದು. ಇನ್ನು ಮತ್ತೆ ಮುಂದಿನ ಒಂದು ವೇಕೆನ್ಸಿ ಹೋಗೋಣ ನೋಡಿ. Urgent requirement PU college in Chikkamagaluru ಅಂತ ಹೇಳಿದ್ದಾರೆ. PU college ಚಿಕ್ಕಮಗಳೂರಲ್ಲಿ ಸಬ್ಜೆಕ್ಟ್ ಯಾವುದು ಅಂತ ಕೇಳಿದ್ರೆ ಫಿಸಿಕ್ಸ್ ಇದೆ. ಎಕ್ಸ್ಪೀರಿಯನ್ಸ್ ಹೇಳಿದ್ದಾರೆ, 1 to 4 years of experience ಅಂತ ಕೂಡ ಹೇಳಿದ್ದಾರೆ. ಅಟ್ರಾಕ್ಟಿವ್ ಸ್ಯಾಲರಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಸೊ ಇಲ್ಲೊಂದು ನಂಬರ್ ಕೂಡ ಕೊಟ್ಟಿದ್ದಾರೆ ನೋಡಿ, ನೋಟ್ ಮಾಡ್ಕೊಳ್ಳಿ, 9035126312 ಅಂತ ಹೇಳಿದ್ದಾರೆ. ಇನ್ನು ನೆಕ್ಸ್ಟ್ Wanted social science teacher English ಮೀಡಿಯಮ್ದಾಗ ಬೋಧನೆ ಮಾಡ್ಕೊತ ಹೇಳಿದ್ದಾರೆ. ಒಂದು ನಂಬರ್ ಕೂಡ ಕೊಟ್ಟಿದ್ದಾರೆ, ನೋಟ್ ಮಾಡ್ಕೊಳ್ಳಿ, 9480030085 ಅಂತ ಹೇಳಿದ್ದಾರೆ. ಇದು ಪ್ಲೇಸ್ ಬಂದ್ಬಿಟ್ಟು ಮೈಸೂರು ಕೆರಗಳಿ ಅಂತ ನೋಡಿ. ಇನ್ನು ನೆಕ್ಸ್ಟ್ ವೇಕೆನ್ಸಿ ಎಲ್ಲಿ ಅಂತಂದ್ರೆ Saint Mary PU College, 8th Mile, Bengaluru ಕಾಣುತ್ತೆ ಇದು. ಪೊಲಿಟಿಕಲ್ ಸೈನ್ಸ್ ಲೆಕ್ಚರರ್ ಅಂತಿದೆ ನೋಡಿ, ಪೊಲಿಟಿಕಲ್ ಸೈನ್ಸ್ ಲೆಕ್ಚರರ್ ಖಾಲಿ ಇದೆ. ಇನ್ನು ನೆಕ್ಸ್ಟ್ ಆನಂದ ತೀರ್ಥ PU college, Pajaka ಯಾವ್ದು ಕುಂಜ, ಉಡುಪಿಯಲ್ಲಿ ಬರುತ್ತೆ ಇದು. ಸೊ ಉಡುಪಿಯಲ್ಲಿ ಬರುತ್ತೆ ನೋಡಿ PU college ಇದು. ಇಲ್ಲಿ ಯಾವ್ದಂತಂದ್ರೆ ಫಿಸಿಕ್ಸ್ ಕಾಲೇಜ್ ಇದೆ ನೋಡಿ, ಫಿಸಿಕ್ಸ್ ಕಾಲೇಜ್ ಇದೆ. ಫಿಸಿಕ್ಸ್ ಲೆಕ್ಚರರು MSc ಅಂತ ಹೇಳಿದ್ದಾರೆ, ಕ್ವಾಲಿಫಿಕೇಶನು MSc, ಹೌದಾ? ಸೊ ಇಲ್ಲಿ ನಂಬರ್ ಕೂಡ ಕೊಟ್ಟಿದ್ದಾರೆ, ನೋಟ್ ಮಾಡ್ಕೊಳ್ಳಿ. ಒಂದು ನಿಮ್ಮ ರೆಸ್ಯೂಮನ್ನ ಈ ಒಂದು ಮೇಲ್ ಅಡ್ರೆಸ್ಗೆ ಕಳಿಸ್ಬೋದು. ಜೊತೆಗೆ ಇಲ್ಲೊಂದು ಕಾಂಟ್ಯಾಕ್ಟ್ ನಂಬರ್ ಕೂಡ ಇದೆ ನೋಡಿ, 8951099660. ಇನ್ನು ನೀವು ಗುರು ಏನದು ಹಾರಿಜನ್ ಗುರುಕುಲ ಅಂತಿದೆ. ಇಲ್ಲಿ ಸಾಕಷ್ಟು ಇದು ಇರೋದು ಎಲ್ಲಪ್ಪ ಅಂತ ಕೇಳಿದ್ರೆ ಬೆಂಗಳೂರದಲ್ಲಿದೆ, ಇದು ಬೆಂಗಳೂರದಲ್ಲಿದೆ. ಸೊ ಇಲ್ಲಿ ಯಾವ್ಯಾವ ಪೋಸ್ಟ್ಗಳನ್ನ ಕರೆದಿದ್ದಾರೆ ಅಂತಂದ್ರೆ ನೋಡಿ, PRT primary school teacher ಅದಲ್ಲ, and TGT, PGT, biology, English ಎಲ್ಲ ಕರೆದಿದ್ದಾರೆ ನೋಡಿ. ಆಮೇಲೆ ನಾನ್ ಟೀಚಿಂಗ್ ಸ್ಟಾಫ್ ಕೂಡ ಇದೆ ನೋಡಿ, ಇವೆಲ್ಲ ಕರೆದಿದ್ದಾರೆ. ಸೊ ನೀವು ಹೆಚ್ಚಿನ ಮಾಹಿತಿಗಾಗಿ ಇಲ್ಲಿ ಒಂದು ರೆಸ್ಯೂಮನ್ನು ನಿಮಗೊಂದು ಇಲ್ಲಿ ಅಡ್ರೆಸ್ ಕೊಟ್ಟಿದ್ದಾರೆ, ಇದು ಕಳಿಸ್ಬೋದು. ಆಮೇಲೆ ಒಂದು ಕಾಂಟ್ಯಾಕ್ಟ್ ನಂಬರ್ ಕೂಡ ಇದೆ ನೋಡಿ, ನೋಟ್ ಮಾಡ್ಕೊಳ್ಳಿ, 99, ಸಾರಿ, 9663629682 ಅಂತ ಹೇಳಿದ್ದಾರೆ. ಇನ್ನು ಇನ್ನೊಂದು CBSE school teacher ಅಂತ ಹೇಳಿದ್ದಾರೆ. ಮೇಲು ಸೋಷಿಯಲ್ ಸೈನ್ಸು, ಅದೇ ಬ್ಯಾಚುಲರ್ ಡಿಗ್ರಿ ಮತ್ತೆ B.Ed ಆಗಿರ್ಬೇಕು ಅಂತ ಹೇಳಿದ್ದಾರೆ. ಆಮೇಲೆ PU college lecturer ಅಂತ ಹೇಳಿದ್ದಾರೆ. ಕಂಪ್ಯೂಟರ್ ಸೈನ್ಸು, ಬಯಾಲಜಿ ಅಂತಿದೆ, ಮಾಸ್ಟರ್ ಡಿಗ್ರಿ ವಿತ್ B.Ed ಅಂತ ಹೇಳಿದ್ದಾರೆ. ಸೊ ಅಪ್ಲೈ ಮಾಡ್ಬೋದು. ಇಲ್ಲೊಂದು ಕಾಂಟ್ಯಾಕ್ಟ್ ನಂಬರ್ ಕೂಡ ಇದೆ ನೋಡಿ, 7338325737 ಅಂತ ಹೇಳಿದ್ದಾರೆ. ಸೊ ಇದರ ಅಡ್ರೆಸ್ ಇರೋದಾದ್ರೂ ಎಲ್ಲಿ ಅಂತ ಕೇಳಿದ್ರೆ ಮೂಡುಬಿದ್ರೆಯಲ್ಲಿದೆ. ಇಲ್ಲಿ ಇದೆ, ನೋಟ್ ನೋಡ್ಕೊಳ್ಳಿ. ಸೊ ಇಷ್ಟು ಸುದೀರ್ಘವಾಗಿ ಹೇಳಿದ್ದೇನೆ. ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ. ಮತ್ತೆ ನಾಳೆ ನೋಡಿ ಮತ್ತೆ ಭೇಟಿ ಆಗ್ತೀನಿ. ಆಮೇಲೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲನ್ನು, ಯಾಕಂತಂದರೆ ನೆಕ್ಸ್ಟ್ ನಿಮಗೆ ಯಾವುದೇ ವಿಡಿಯೋ ಬಿಟ್ಟರು ಕೂಡ, ಆಮೇಲೆ ಅಲ್ಲಿ ನೋಟಿಫಿಕೇಶನ್ ಆನ್ ಇಟ್ಕೊಳ್ಳಿ. ಯಾವುದೇ ವಿಡಿಯೋ ಲೈವ್ ಬಂದರೂ ಕೂಡ ನಾನು ಪ್ರತಿದಿನ ಲೈವ್ದಾಗ ಇದ್ದೇ ಇರ್ತೀನಿ. ಸೊ ನಿಮಗೆ ಬೇಗನೆ ಸಿಗುತ್ತೆ ಅಂತ ಹೇಳ್ತಾ ಮತ್ತೆ ನಾಳೆ ನೋಡಿ ಮತ್ತೆ ಭೇಟಿ ಆಗೋಣ. ಮತ್ತೆ ಹೊಸ ಹೊಸ ಸುದ್ದಿಗಳು, ಹೊಸ ಹೊಸ ವೇಕೆನ್ಸಿಗಳು ನಿಮಗೆ ಅನುಕೂಲ ಆಗಲಿ ಅಂತ ಹೇಳಿ ನಾನು ಹೇಳ್ತಾ ಇದ್ದೀನಿ. ಸೊ ಆಲ್ the best, ಚೆನ್ನಾಗಿ.